ಇನ್ನು ಹಬ್ಬದ ದಿನವೇ, ಯುಗಾದಿ ಹಬ್ಬದ ದಿನವೇ ಇದೊಂದು ನಿಜಕ್ಕೂ ಕೂಡ ದುರಂತ ಅಂತಲೇ ಹೇಳ್ಬೋದು. ಕನ್ನಡದ ಸ್ಟಾರ್ ನಾಯಕಿಯಾಗಿ ಗುರುಸ್ಕೊಂಡು ತಮಿಳಿನಲ್ಲೂ ಕೂಡ ಅಭಿನಯಿಸ್ತಿದ್ರು ಇವರು. ತಮಿಳಿನಲ್ಲೂ ಕೂಡ ಅಭಿನಯಿಸಿ ಕನ್ನಡ ಸುಮಾರು 10ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಂಡ್ರಂಥ ಅದ್ಭುತವಾದಂಥ ಕಲಾವಿದ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದು ಕೂಡ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿರೋದು ನಿಜಕ್ಕೂ ದುರಂತ ಅಂತ ಹೇಳ್ಬೋದು. ಸದ್ಯ ಇದು ನಡೆದಿರೋದು ಚೆನ್ನೈನ ಅಪಾರ್ಟ್ಮೆಂಟ್ನಲ್ಲಿ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಯಾರು ಅಂತ ನೋಡ್ತಾ ಬಂದರೆ ಈ ನಟಿ ಬೇರೆ ಯಾರಲ್ಲ, ಸಬ್ರೀನಾ ಆನಂದ್ ಅವರು. ಸಬ್ರೀನಾ ಆನಂದ್ ಅವರು ಕನ್ನಡ ಸಿನಿಮಾದಲ್ಲಿ ಸುಮಾರು 8ಕ್ಕೂ ಅಧಿಕ ಸಿನಿಮಾಗಳಲ್ಲಿ ತಂಗಿಯ ಪಾತ್ರ ಮತ್ತು ಹೀರೋಯಿನ್ ಸ್ನೇಹಿತೆಯ ಪಾತ್ರದಲ್ಲಿ ಇವರು ಅಭಿನಯಿಸಿದ್ದಾರೆ. ಇಂಥ ಅದ್ಭುತವಾದಂಥ ನಟಿ ಇದೀಗ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ದುರಂತ ಅಂತ ಹೇಳ್ಬೋದು. ನೋಡೋಕೆ ಕೂಡ ತುಂಬಾ ಮುದ್ದಾಗಿರೋಂಥ ಎಚ್ಚರ ಕೇವಲ 26ನೇ ವಯಸ್ಸಿನಲ್ಲೇ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಈಗ ರೂಮ್ನಲ್ಲಿ ಪತ್ತೆಯಾಗಿದ್ದಾರೆ ಎಂಬ ಮಾಹಿತಿ ಈಗ ಬರ್ತದೆ ಅಪಾರ್ಟ್ಮೆಂಟ್ನಲ್ಲಿ. ಸದ್ಯ ಬಾಯ್ ಫ್ರೆಂಡ್ ಮಾಡಿದಂಥ ದೋಖಾ ಮತ್ತು ಮೋಸದಿಂದ ಮತ್ತು ಆತನ ಹಣ ಇಸ್ಕೊಂಡು ಹಣನೂ ಕೂಡ ಕೊಡದಲೇ ಈಕೆಯನ್ನು ಭಾಳ ಮಟ್ಟಿಗೆ ಬಳಸ್ಕೊಂಡಿದ್ದ ಎಂಬ ಕಾರಣಗಳಿಂದಾಗಿ ಸದ್ಯ ಪತ್ರ ಬರೆದಿಟ್ಟು ಸಬ್ರೀನಾ ಆನಂದ್ ಅವರು ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಸದ್ಯ ಕನ್ನಡ, ತಮಿಳೆಲ್ಲ ಸೇರಿ ಸುಮಾರು 30ಕ್ಕೂ ಅಧಿಕ ಸಿನಿಮಾಗಳು.